ಇಲ್ಲಿ ಅಥಾರಿಟಿ ಇದ್ರೊಳಗಡೆ ಒಂದು ಕಳ್ಸಿದ್ರೆ ಯಾವಾಗ ಬೇಕಾದ್ರೆ ನೆಕ್ಸ್ಟ್ ರಿಲೀಸ್ ಮಾಡ್ಬೋದು. ಮನೆಗೆ ಒಳ್ಳೆ ಕ್ವಾಲಿಟಿ ಅವ್ರ ಅವ್ರ ಅಂಡರಲ್ಲಿ ಇರ್ಲಿ ಅದು. ಸ್ಟೀಲ್ ಬಾಲ್ ಬಾಲ್ ಇರುತ್ತೆ, ಸ್ಟೀಲ್ ಒಂದು ರಾಡ್, ಅದ್ರ ಜೊತೆಗೆ ಅದು
ಏರ್ಪೋರ್ಟ್. ಸ್ಕ್ಯಾನರ್ ನೋಡ್ಬಿಡ್ಬೇಕು ಯಾರು ಮಾಡಿದ್ದಾರೆ ಅಂತ.
ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ.
ಯಾರು ತಗೊಂಡಿದ್ದಾರೆ ಅನ್ನೋದು ನಮ್ಗೆ ಬೇಕಲ್ಲ.
ಅಲ್ಲ, one person will be there, but not everyone can download.
ನೋಡಕ್ ನಾವು ಒಂದು scanner
We will have a counter also.
ಮಾಡಿ ಅಂತ ಯಾರೋ ಕೇಳ್ಬಿಟ್ಟು
ಬೇರೆ ಮೆಜಾರಿಟಿ ಅವರಿಲ್ಲ, ಮೈನಾರಿಟಿ ಇದ್ದಾರೆ ಅಲ್ಲಿ. ಅದಕ್ಕೆ ಅವ್ರಿಗೆ ಹ್ಯಾಂಡ್ ಪಿಕ್ ಮಾಡಿ ಕಳಿಸ್ತೀವಿ. ಯಾಕಂದ್ರೆ ಮಧ್ಯದಲ್ಲಿ ನಿಲ್ಸ್ಬಿಡ್ತಾರೆ.
ಇಲ್ಲ, ಅದು ಮೂಮೆಂಟ್ ಅದು ನಾವು ಮಾಡ್ತೀವಿ.
ಮಧ್ಯದಲ್ಲಿ ನಿಲ್ಸೋದು, ಆಮೇಲೆ ಸೈಡಿಗೆ ನಿಂತ್ಕೋಬೇಕು. ಜನರಿಗೆ ಬೇರೆಯವರು ಗಾಡಿಗಳು ಹೋಗ್ತಾ ಇದಾವೆ ಅಂತ ಅವ್ರಿಗೆ ಅದು ಇದು ಇರಬೇಕು, ಪ್ರೆಸೆನ್ಸ್ ಆಫ್ ಮೈಂಡ್ ಇರಬೇಕು.
C C T V.
Road ನಂದಲ್ಲ ಅದು. ಅವತ್ತಿನ ದಿವಸ ಅಟ್ಲೀಸ್ಟ್ ವಿಚಾರ ಮಾಡ್ಬೇಕು ನಾವು.
ನಾವು ಬಸ್ ಸ್ಟಾಪ್ ಮಾಡಿರೋದು ರೋಡಲ್ಲಿ ಮಾಡಿಸಿಲ್ಲ, ಒಳಗಡೆ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕೋಸ್ಕರ ಅಲ್ಲೇ ನಿಲ್ಲಿಸ್ಬೇಕು, ಅಲ್ಲಿಂದ ಪಿಕ್ ಮಾಡಬೇಕು ಜನಗಳನ್ನ.
Yes, sir.
ಅದು ಸ್ವಲ್ಪ ಒಂಚೂರು ನೋಡಿ.
ನಿಮ್ಮವ್ರಿಗೆ ಒಬ್ಬರಿಗೆ ಇಟ್ಕೊಳ್ಳಿ, ಯಾರು ಕಂಟ್ರೋಲ್ ಇರ್ತಾರೆ.
ಸರ್, ಇರ್ತಾರೆ ಸರ್, ಒಂದಿಬ್ಬರು ಅಲ್ಲೇ ಇರ್ತಾರೆ ನಮ್ಮ ಕಂಟ್ರೋಲ್ ಪಾಯಿಂಟಲ್ಲಿ ಅವರೇ ಇರ್ತಾರೆ ಸರ್.
ನಮ್ಮವ್ರು ಇರ್ತಾರೆ, ನಿಮ್ಮವ್ರು ಇರ್ಲಿ.
ಅವರು ಇದನ್ನು ಮಾಡ್ತೀವಿ, ಆಮೇಲೆ ಅವ್ರಿಗೆ ಗೈಡ್ ಮಾಡಿರ್ತೀವಿ ಅವ್ರಿಗೂ. ಅದು ಒಂದು ಆ, ಸರ್, ಈಗ
ವೆರಿಫೈಡ್ ಡ್ರೈವರ್ಸ್ ಅಂತ ಒಂದು ಹಾಕ್ಸ್ಬೇಕು ಇವ್ರಿಗೆಲ್ಲ.
Yes.
ಘಾಟಿ ಒಳಗಡೆ ಕರ್ವ್ಸ್ ಎಲ್ಲ ಇದಾವಲ್ವಾ, ಅಲ್ಲಿ ಸಾಹೇಬ್ರು ಹೇಳ್ದಂಗೆ ಎಕ್ಸ್ಪೀರಿಯನ್ಸ್ ಡ್ರೈವರ್ಸ್ ಒಳಗಡೆ.
ಎಕ್ಸ್ಪೀರಿಯನ್ಸು, ಶಾಂತ ಸ್ವಭಾವದವರು.
ಎಸ್.
ಫುಲ್ ಜಂಪ್ ಮಾಡೋರು ಇರ್ತಾರಲ್ಲ, ಅವ್ರಿಗೆ ಹಾಕ್ಬಾರ್ದು.
ಇಲ್ಲ ಇಲ್ಲ, ಆ ಥರದವ್ರು ಯಾರು ಇಲ್ಲ ಸರ್.
ಅಲ್ಲ, ಯಾರು ಇ- ಇಲ್ಲ ಅಂತ ನಾನು ಹೇಳಿ ನನಗೆ ಗೊತ್ತಿಲ್ಲ, ಬಟ್ ನೀವು ಅದನ್ನ ಎನ್ಶೂರ್ ಮಾಡಿಸಿ ಅಷ್ಟೇ.
ಮಾಡ್ತೀವಿ.
ಆ ಕಡೆಯಿಂದ ಹೋಗ್ಬೋದು.
ಈಗ ಬ್ಯಾಕ್ ಸೈಡ್ ನೋಡೋದು.
ಸರ್, ಅದು ಲಘುಮನಹಳ್ಳಿ ಸರ್, ಅದು ಜೆ ಸಿ
ಈಗ ಮೂರು ಪಾಯಿಂಟ್ ಅಲ್ಲ ಈಗ ಅದಕ್ಕೆ ಈಗ ಲಕ್ಷ್ಮೀನಹಳ್ಳಿದು ರೋಡು ನಾವು ಹೇಳಿದ್ವಲ್ಲ, ವಿ ಐ ಪಿ ಮೂವ್ಮೆಂಟ್ಗೆ ಇಲ್ಲಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಆಲ್ಟರ್ನೇಟಿವ್ ಅದು ಪಕ್ಕ ರೋಡಿನ ಅದು ಹೊಲದಲ್ಲಿ ಏನು ಮಾತಾಡ್ಕೊಂಡು ಅವ್ರಿಗೆ.
ಅಲ್ಲ, ಈಗ ರೆಡಿ ಆಗಿದೆ ಅದು.
ಇಲ್ಲ, ಮಾಡಿಸ್ತೀನಿ.
ಇವಾಗ ಮಾಡ್ಬೇಕು ನೀವು.
ಇನ್ನೊಂದು ಯಾವ್ದು ವೆಹಿಕಲ್ ಇರೋದು ಸರ್, ಅದು ವಿ I P.
ಇಲ್ಲ ಇಲ್ಲ.
ಅದು ಬೇಡ.
ಇಲ್ಲ.
ಅರ್ಬೇನಿ ಬೇಡ.
ಸರ್, ಅಲ್ಲಿ ಪ್ರೈವೇಟ್ ಪ್ರಾಪರ್ಟಿ.
ಅದೇ ನಾನು
ರೋಡ್ ಮಾಡಿ ಟೆಂಪ್ರರಿ.
ನಾನು ಅವ್ರಿಗೆ ಹೇಳಿದ್ದೀನಿ ಬಿಡಪ್ಪ ನೀನು ಅವತ್ತೇ ಹೇಳಿದೆ ಅದು ಪ್ರೈವೇಟ್ ಪ್ರಾಪರ್ಟಿ ಅಂತ.
ಸರ್, ಆಮೇಲೆ
ಈಗ ಆಲ್ಟರ್ನೇಟ್ ಅದು ಹೇಳಿದ್ದು ನೀವೇ.
ನೀವೇ ಹೇಳ್ಬಿಟ್ಟು ಪ್ರೈವೇಟ್ ಅಂತ ಈಗ ನಾವು ಅವಾಗ ಹೇಳಿದ್ದೆ ಪ್ರೈವೇಟ್
ಅಲ್ಲ, ಅವ್ರು ಯಾರು ಅವ್ರಿಗೆ ಮಾತಾಡಿದಾರ ನೀವು? ಅಲ್ಲ, ನೀವು ಮಾತಾಡ್ಬಿಡಿ ಫಸ್ಟ್.
ಅದನ್ನ ಅವಾಗ ಹೇಳಿದ್ದೀನಿ ನಾನು.
ಬಟ್ ಇಷ್ಟು ಎಫೆಕ್ಟಿವ್ ನಾವು ಮಾಡ್ತೀವಿ ಅಂತ ಗೊತ್ತಿದ್ರೆ ಸರ್, ಅದೇ ನೆಸೆಸಿಟಿ ಇರಲಿಲ್ಲ. ಈಗ ಆಲ್ಮೋಸ್ಟ್ ಇಲ್ಲೇ ಕರ್ಕೊಂಡು
ಏ, ಸುಮ್ಮನೆ ಇರಪ್ಪ ನೀನು. ನೀನು ಎಲ್ಲ ಸಜೆಸ್ಟ್ ಮಾಡೋ
ನೀವು ಹೇಳಿದಿರಲ್ಲ, ಸಜೆಷನ್ ಕೊಟ್ಟಿದ್ದೀರಾ, ಅದು ಇಂಪ್ಲಿಮೆಂಟ್ ಮಾಡೋದು ಬಿಡೋದು.
ವ್ಯಾಲ್ಯೂಬಲ್ ಸಜೆಷನ್. ನೀವು one of the member one of the member ಆಯ್ತು ಕಮಿಟಿದು ಆಯ್ತು.
ಹೇಳುದು ಒಂದ್ ಒಂದ್ ಸಲ
ಹಾ, ಹೇಳುದು, ಆಮೇಲೆ ಮತ್ತೆ ಮತ್ತೆ ಬಂದು ಹಂಗೆ ಹೇಳುದು, ಹಂಗೆಲ್ಲ ಆಗುದಾ ನಮಗೆ? ಒಂದೇ ಸರಿ ನಾವು ಬಾಣ ಇಲ್ಲಿ ನೀವು ದಿನೇಶ್, you take it.
ನೀವು ಒಂದ್ಸಲ ಫಸ್ಟ್ ಮಾತಾಡ್ಬಿಡಿ ಅದು.
ಅದೊಂದು ಇರ್ಲಿ.
ರಿಸರ್ವ್.
ಹೇಳಿಯಿಂದ ಇಟ್ಕೊಳ್ಳೋಣ.
G P S System, wifi.
ಹಾ.
ಆಕ್ಸೆಸ್ ಸರ್. ಇದು ವಾರ್ ರೂಮ್ ಕಂಟ್ರೋಲ್ ಟೈಪ್ ಇದೆ, ತಾವೆಲ್ಲ ಗೊತ್ತಿಲ್ಲ ಸರ್. ಇಲ್ಲಿಂದ P S system, WiFi, wireless connectivity ಎಲ್ಲ.
ಅಷ್ಟೇ ಮಾಡ್ಬಿಡೋಣ ಇಲ್ಲಿ. ಅದರ್ವೈಸ್ ಎಲ್ಲ ಸುಮ್ಮನೆ ಓವರ್ ಕ್ರೌಡಿಂಗ್ ಮಾಡ್ತಾರೆ ಇಲ್ಲಿ. ಓನ್ಲಿ ಅಫಿಷಿಯಲ್ಸ್ ಅಷ್ಟೇ ಎಂಟ್ರಿ ಇಲ್ಲಿ. ನಾವು ಇಲ್ಲಿ only will come here, that is better.
ಅಲ್ಲಿಗೆ ಯಾತ್ರಿ ನಿವಾಸದಂತೂ ಕಂಪ್ಲೀಟ್ ಕ್ಲೀನ್ ಇರಬೇಕು. ಅಲ್ಲಿ ಬಂದಂತ ಎಲ್ಲ ಚೀಫ್ ಗೆಸ್ಟ್ಗಳು ಗೆಸ್ಟು.
ಇಲ್ಲ, ಡೀಪ್ ಕ್ಲೀನಿಂಗ್ ಮಾಡಿಸ್ಬಿಟ್ಟಿದ್ದೀವಿ.
ಹಾಂ, ಎಸ್.
ಆಮೇಲೆ ಇಲ್ಲಿ ನೀವು ನಮ್ಮ ಆಫೀಸರ್ ಒಬ್ಬನಿಗೆ ಹಾಕ್ಬಿಡಿ
ಹ್ಞೂ, ಬೇಕಾದ್ರೆ ಒಂದು ಸರ್ ಒಂದು ಸರ್
ಹಾಂ ಸರ್,
ನೋಡಕ್ಕೆ.
ನೋಡೋಣ.
ಹಾಂ ಸರ್.
ನೋಡೋಣ ಯಾಕೆ.
ಯಾಕಂದ್ರೆ ಅದರ್ವೈಸ್ ತುಂಬಾ ಇದಾಗ್ಬಿಡ್ತೀವಿ. ಒಂದು ಐದು ದಿನ ಅದು
ಅಂಗಡಿ ಪಕ್ಕದಲ್ಲೇ ತಗೋಣ ಸರ್, ಅದು ತರ್ಟಿ
ಎಲ್ಲ ಎಲ್ಲಿವರೆಗೆ ಹಾಕ್ತೀವಿ ನೀವು ಪಾಯಿಂಟ್ ಅಲ್ಲಿವರೆಗೆ?
ಸರ್. ಅಲ್ಲಿ ಆಲ್ರೆಡಿ ಗ್ಯಾಲರಿ ಇದೆ ಸರ್, ಹೊರಟಾಣ ಇದೆಯಲ್ಲ ಸರ್, ಅಲ್ಲಿ ಆಲ್ರೆಡಿ ಇದೆ.
ಅಲ್ಲಿ ಸ್ಟೆಪ್ಸ್ ಇದೆ ಸರ್.
ಬಟ್ ಇಲ್ಲಿಗೆ ನಾವು ಕವರ್ ಮಾಡ್ಕೊಂತೀವಿ, ಈ ಕಡೆ ಐದರ್ ಸೈಡ್ ನಾವು. ಆಮೇಲೆ ಇದು ಬಿಟ್ಟು ಒಂದು ಟ್ವೆಂಟಿ ಫೀಟ್ಗೆ ನಾವು ಬ್ಯಾರಿಕೇಡಿಂಗ್ ಯು ಶೇಪ್ ಮಾಡ್ಕೊಂತೀವಿ.
ಓಕೆ, ಆಮೇಲೆ ರೈಟಿಂಗ್ ಅಲ್ಲಿ ತಗೋಬೇಕು.
ತರ್ಸೋದು ಸರ್.
ಪಿ ಡಬ್ಲ್ಯೂ ಚಂದ್ರಶೇಖರ್ ಬರ್ತಾರೆ, ಇವ್ರು ಯಾರು ಅವರನ್ನೇ ಕರೆಸ್ಬೇಕು. ರೈಟಿಂಗ್ ನೋಡಮ್ಮ, ನೀವು ಅಲ್ಲಿ ಎಷ್ಟು ಹೆಂಗೆ. ಸೊ ಇದ್ರದ್ದು ಎಷ್ಟು ವರ್ಷ ಅಂತ ನನಗೆ I have my own doubt.
ಹೌದು ಸರ್.
ಇಲ್ಲೇ ಮತ್ತೆ ಇಲ್ಲಿ ಎರಡು ಕಡೆ ಬರ್ತಾರೆ, ಅದನ್ನು ನೋಡ್ಕೊಳ್ಳಿ. ಯಾಕಂದ್ರೆ ಎಲ್ಲಿ ಬಿದ್ರು ಕೂಡ ಪ್ರಾಬ್ಲಮ್. ನಾವೆಲ್ಲ ಇಲ್ಲಿ ಬಿಸಿ ಇರ್ತೀವಿ, ಅಲ್ಲಿ ಕಿರ್ಚಾಡ ಗಿರ್ಚಾಡ
ಬಂದೇ not allow
ಅದು ಪ್ರಾಬ್ಲಮ್.
ಬಿಲ್ಡಿಂಗ್ ಬ್ಯಾಕ್ವರ್ಡ್ ಆಗ್ಬಿಟ್ಟಿದ್ದಾರೆ.
ಮೇಲ್ಗಡೆ ಆ ಕಡೆ
ಹದಿನಾರು ಇಪ್ಪತ್ತ ಎಂಟು ಕೋಟಿಗೇನೋ ಆಗಿತ್ತು, ಮತ್ತೆ ಎಂಟು ಕೋಟಿ ಕಡಿಮೆ ಮಾಡಿ ಇವಾಗ.
ಚೆನ್ನಾಗಿ ಮಾಡಿಸಿ. ಆದ್ರೆ
ಎಲ್ಲಿ ಯಾವ ಕಡೆ ಇದನ್ನ ಒಡೆಯನ ಬರ್ತದೆ.
ಇದೆ ಸರ್, ಆ ಬಿಲ್ಡಿಂಗ್ ಸರ್. ಎರಡು ಕಡೆ
ನೀವು ಸ್ವಲ್ಪ ಮಾತಾಡ್ಬೇಕು.
ಅಲ್ಲ ಸರ್.
ಇಡು ಇಡು.
This is the outpost. This is
ಯಾವ್ದು ಸರ್?
ಮಲ್ಟಿ ಲೆವೆಲ್ ಮಾಡ್ಬಿಟ್ಟು ಓ ಪಿ ಇಲ್ಲೇ ಇಟ್ಕೊಬೋದು. ಅದರ್ವೈಸ್ ಇದೆಲ್ಲಿ ಯೂಸ್ ಆಗುತ್ತೆ ದಾಸು ಎವ್ರಿ ಟೈಮ್. ಈಗ ಆಗಲ್ಲ ಇದು ಇಮಿಡಿಯೇಟ್.
ಎಷ್ಟು ಮ್ಯಾಕ್ಸಿಮಮ್
last time ಎಲ್ಲಿ ಮಿನಿಸ್ಟರ್ ಈ ಕಡೆ
ಅಲ್ಲಿ ಅಲ್ಲಿ
ಹಿಂದ್ಗಡೆ ಹೋಗ್ಬೇಕಾ? ಈಗ ಹೋಗಿ ಲೆಫ್ಟ್ ಹೋಗ್ಬೇಕು.
ಇಲ್ಲ ಮೇಡಮ್, ಅಲ್ಲಿ madam.
Back side, back side.
ಇಲ್ಲ ಮೇಡಮ್,
In Ghaati one place. Okay.
So ಅಲ್ಲಿನೂ ದಾರಿ ಇದ್ದಿದ್ದಿಲ್ಲ.
So I where is your office?
ಈ ಸರಿ ಬಿಡಿಸ್ತೀವಿ madam. ಆ ಬಿಟ್ಟು ಬೇರೆ ಕಡೆ ಸಾಹೇಬ್ರು ಓಡಾಡೋಕ್ಕೆ.
ತರ ಎಲ್ಲ ಆಗಿ ಇಲ್ಲಿ ಜನರು ಕರ್ಕೊಬರ್ತೀವಿ ಅವ್ರಿಗೆ.
ಇಲ್ಲ ಸರ್, ಈ ಅದು ಈ ಒಳಗಡೆ ಓಡಿಸ್ಲಿಲ್ಲ ಸರ್. ಈ ಸರಿ ಇದೆಲ್ಲ ಇದು ಮಾಡೋಕ್ಕೆ, ರೆನೋವೇಟ್ ಮಾಡೋಕ್ಕೆ ಎರಡು ಕೋಟಿ ರೂಪಾಯಿ ಅಪ್ರೂವ್ ಆಗಿದೆ.
ಅಲ್ಲ, ಈಗ ವಿ I Ps ಅಂದ್ರೆ ಅವ್ರು ಮಿನಿಸ್ಟರ್ ಇಲ್ಲೇನಾ?
ಹಾಂ, ಸೂಪರ್.
Twenty first election ಇದೆ.
Twenty ಥರ್ಡ್ಗೆ ಮಾಡೋಣ, twenty second, twenty third. I don't have problem.
ಅದು that is Saturday is best.
ಯಾವುದು
He will also come, everybody will come to the constituency.
this this Saturday
Day after tomorrow.
Ready ಮಾಡ್ಕೊಳ್ಳಿ ಅಪ್ಪ.
Look for an alternate.
Red ಹಾಕಿಲ್ಲ curtain ಪರ್ಟನ್ ಅವೆಲ್ಲ ತೆಗಿಯಲ್ಲ,
ತೆಗಿಸ್ತೀನಿ sir.
ಸರ್, ಇಲ್ಲ ಇನ್ನೊಂದು ಸರ್.
ಬೇರೆದು ಹಾಕೋ ಮಾರಾಯ.
ಮಿನಿಸ್ಟರ್ ಅಷ್ಟು ಅಷ್ಟು
ಅಲ್ಲ, if you are using this, just do it, keep it in a proper shape ಅಷ್ಟೇ.
ಅದೇ ಇದನ್ನ ಮಾಡೋಣ madam,
ಬಟ್ ನೀಟಾಗಿ ಮಾಡಿಸಿ ಅಪ್ಪ, ಏನಾರು ಮಾಡು, ನೀಟಾಗಿ ಮಾಡ್ತೀನಿ.
ಕಲ್ಯಾಣ ಸೀದಾ ಕೆಳಗಡೆ ಹೋಗಿ ಮಾಡ್ತಾರೆ.
ಹಾ, ಇಲ್ಲಿ ಇದು ಇದು ಪ್ರೈವೇಟ್ ಬರುತ್ತೆ, ಅದು ನಮ್ದು ಗೌರ್ಮೆಂಟ್ ಲ್ಯಾಂಡ್.
ಮಾರ್ಕ್ ಮಾಡಿ.
ನಮ್ಮದೇ ಮಾಡ್ತೀವಿ, ಗೌರ್ಮೆಂಟ್ ಲ್ಯಾಂಡ್ ಮಾಡ್ತೀವಿ. ಸೀದಾ ಹೋಗ್ಬಿಟ್ಟು ಅಲ್ಲಿ ಇದು ಮಾಡಿಸಿ ಮಾಡ್ತೇವೆ. ಜಮೀನಲ್ಲಿ ಅಲ್ಲ ಅಲ್ಲ ಸರ್, ಬಸ್ಸೇ ಬರ್ಲಿ, ಆ ಕಡೆ ಬರ್ತಾ ಒಂದೇ ಒಂದು ಒಂದು
ಅದನ್ನೊಂದು ಪಾಯಿಂಟ್ ಹಾಕ್ಬಿಡು, ಅವನ ಪಾರ್ಕಿಂಗ್ ಅಲ್ಲಿ ಮೆನ್ಷನ್ ಮಾಡಿ.
ಅಲ್ವಾ ಸರ್? ನಾವು ಹೋದ್ವಲ್ಲ
ಪ್ರೈವೇಟ್ ವೆಹಿಕಲ್ಸ್ಗೆ ಅಲ್ಲಿ ಒಳಗಡೆ ಹಾಕ್ತಾರೆ.
ಬಂದ್ ಬಂದ್ ಅಭ್ಯಾಸ ಆಗಿರ್ತಾರೆ. ಈ ಕಡೆಯಿಂದ ಬರೋರು ಒಬ್ರು ವಾಸ್ಕೋಡಿಗಾಮ ಟೈಪ್, ಏ ಇಲ್ಲೊಂದು ಇಲ್ಲಿ ಬಿಡ್ತಾರೆ ಬನ್ರಿ ನಾನು ಬರ್ತೀನಿ ಅಂತ, ಅವನು ಇಲ್ಲೇ ಕಳಿಸ್ತಾನೆ, ಮಗ ಇಲ್ಲಿ ನಡಿ, ನಿನ್ನ ನಿಲ್ಲಿಸ್ಬಿಟ್ಟು ಬಸ್ ಹತ್ತು ಅಂತ ಹೇಳ್ಬೇಕು ಅವನಿಗೆ. ಕರೆಕ್ಟ್ ಅಲ್ಲ?
ಗೌರಿಬಿದನೂರು ಕಡೆ ಬರೋ.
ಇರ್ತಾರೆ. ಇಲ್ಲಿ ಬರೋದು ಸಾಮಾನ್ಯ ಕೂಡ ಇದೇ ಇದೇ ಬಳಸ್ಕೊಳ್ಳೋಣ ಅಂತ, ಕರೆಕ್ಟ್ ಅಲ್ಲ?
ಬಿಡ್ರಿ ಹೋಗಿ.
ಅವ್ರು ಒಂದಿಷ್ಟು ಹೇಳಿ, ನಾವು ಅವ್ರು ಹೇಳಿದ್ಮೇಲೆ ನಾವು ಈಗಿನ ಫ್ರೀಕ್ವೆಂಟ್ ಕೊಡೋಣ ಅಲ್ವಾ? ನಾವು ದೊಡ್ಡ ಒಂದು ಮ್ಯಾಪ್ ಗೀಪ್ ಎಲ್ಲ ಹಾಕ್ಬಿಟ್ಟು ಫೋರ್ ವೀಲರ್ಸ್ ಎಲ್ಲಿ ನಿಲ್ಲಿಸ್ಬೇಕು ನಾ ಎಲ್ಲಾನು ಕೂಡ ನಾವು ಡಿಸೈನ್ ಮಾಡಿ ಒಂದು ಫ್ಲೆಕ್ಸ್ ಹಾಕ್ಸ್ಬಿಡೋಣ. ಟೌನಲ್ಲಿ ಒಂದು ಎರಡು ಮೂರು ಕಡೆ ಇಲ್ಲೆಲ್ಲ ಹಾಕಿದ್ರೆ then can ಮೀಡಿಯಾದವರು ಕೂಡ ಬರೀತಾರೆ ಒಂದು ಮೂರ್ನಾಲ್ಕು.
ರೆಡಿ ಇಟ್ಕೊಂಡ್ಬಿಡಿ, ಅದು ಸ್ಕೀಮ್ ರೆಡಿ ಮಾಡ್ಕೊಂಡು ನಾಳೆ ಒಂದ್ಸಲ ಫ್ರೈಡೆ ಬಂದ್ಬಿಡಿ, ನಾಳೆ ಫ್ರೈಡೆ ತಾನೆ, ನಾಳೆ ಬಂದ್ಬಿಡಿ, ಎಲ್ಲ ಎಲ್ಲ ಸಾಯಂಕಾಲ ಬಂದ್ಬಿಡಿ ಒಂದ್ಸಲ.
ಯಾಕಂದ್ರೆ ಎಲೆಕ್ಷನ್ ಇದೆ, ಎರಡು ಸೇರಿಸಿ ಮಾಡೋಣ. ಖಾಲಿ ಇದೆ.
ಸ್ಟ್ರೈಟ್ ಆಯ್ತು ರೋಡ್ ರೋಡ್ ಸ್ಟ್ರೈಟ್ ಆಯ್ತು.
ಇದು ಇದು ಸ್ಟ್ರೈಟ್ ರೋಡ್ ಮಾಡಿದ್ರು ಸರ್. ಇಲ್ಲಿ ಕರ್ವ್ ಇತ್ತು ಹಿಂಗೆ.
ಅದು ಆ ಕಡೆ ಹಂಗೆ ಇದೆ.
ಆ ಬೆಟ್ಟ ಫುಲ್ ಒಂದು ರೋಡೇ ಖಾಲಿ.
ಒಂದು ಫುಲ್ಲು ಒಂದು ಲೈನಾಗಿ ನಿಲ್ಸೋರ ಒಂದು ಐವತ್ತು.